ಆ ರೀತಿಯಾದಂಥ ಕೆಟ್ಟ ಪದಗಳ, ಅವಾಚ್ಯ ಪದಗಳ ಬಳಕೆನ ನಾವು ವಿಧಾನಸಭೆಯಲ್ಲಿ ಮಾಡ್ರಿ ಅಂತ ಯಾರಾದರೂ ಹೇಳ್ಕೊಟ್ಟಿದ್ರಂತ ಸಿ ಟಿ ರವಿ ಅವ್ರಿಗೆ. ಎಂಥ ಪವಿತ್ರವಾದಂಥ ಸ್ಥಳದಲ್ಲಿ ಯಾವ ರೀತಿಯಾದಂಥ ಮಾತುಗಳನ್ನ ಇವ್ರು ಆಡ್ತಾ ಇದಾರೆ ಅಂತ ಏನಾದ್ರು ಗಮನ ಇದೆಯಾ? ಇವತ್ತು ಮೋದಿಯವರು ಒಂದು ಕಡೆ ಅವ್ರ ಸರ್ಕಾರದಲ್ಲಿ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತೇಳಿ ಹೆಣ್ಮಕ್ಳಿಗೆ ನಾವು ಆದ್ಯತೆ ಕೊಡ್ತೀವಿ ಅಂತೇಳಿ ಅವರ ಪಕ್ಷದ ಒಬ್ಬ ಹಿರಿಯ ಮುಖಂಡರು, ಮಾಜಿ ಸಚಿವರು ಹೆಣ್ಮಕ್ಳ ಮೇಲೆ ಈ ರೀತಿಯಾದಂಥ ಪದ ಬಳಕೆ ಮಾಡೋಂಥದ್ದು ಯಾವ ಮಟ್ಟಕ್ಕೆ ಸೂಕ್ತ ಅಂತೇಳಿ ಅವ್ರು ಆತ್ಮಾವಲೋಕನ ಮಾಡ್ಕೋಬೇಕು. ಷಡ್ಯಂತ್ರ ಮಾಡೋದಕ್ಕೋಸ್ಕರ ನಾವು ಹೇಳ್ಕೊಟ್ಟಿದ್ವಂತ ಈ ಮಾತುಗಳನ್ನ ಆಡಿ ಅಂತೇಳಿ ಅವ್ರಿಗೆ. ಒಂದು ಕಡೆ ಭಾರತ್ ಮಾತಾ ಕಿ ಜೈ ಅನ್ನೋಂಥದ್ದು, ಇನ್ನೊಂದು ಕಡೆ ಈ ರೀತಿಯಾದಂಥ ಪದ ಬಳಕೆಗಳನ್ನ ವಿಧಾನಸೌಧದ ಒಳಗಡೆ ಮಾಡೋಂಥದ್ದು, ಇದು ಯಾವ ಮಟ್ಟಕ್ಕೆ ಸರಿ? ಇದು ಯಾರಿಗೂ ಕೂಡ ಶೋಭೆ ತರಂಥದ್ದಲ್ಲ. ಯಾರಿಗೂ ಇವತ್ತು ಏನು ವಿಷಯ ಆಗಿದೆ, ಏನು ಘಟನೆ ಆಗಿದೆ, ಅದನ್ನ ವಿಷಯಾಂತರ ಮಾಡೋಕ್ಕೋಸ್ಕರ, ತಿರ್ಚಕ್ಕೋಸ್ಕರ ಇವತ್ತು ಷಡ್ಯಂತ್ರ ಕುತಂತ್ರ ಪಿತೂರಿಗಳಂತ ಹೇಳ್ತಾರೆ. ಆದರೆ ಪ್ರಮುಖವಾಗಿ ಅವ್ರ ಉತ್ತರ ಕೊಡಬೇಕಾದಂಥದ್ದು ಈ ಪದ ಬಳಕೆ ಮಾಡ್ಕೊಡುತ್ತೆ ಯಾರು ನಿಮ್ಗೆ ಹೇಳಿದ್ದು? ಆ ರೀತಿಯಾದಂಥ ಚರ್ಚೆಗಳನ್ನ ನೀವು ಪವಿತ್ರವಾದಂಥ ವಿಧಾನಸೌಧದಲ್ಲಿ ಯಾಕೆ ತರ್ತೀರಾ? ಈ ರೀತಿ ಈ ಮಟ್ಟಕ್ಕೆ ನೀವು ರಾಜಕಾರಣ ಇಳಿಸತ್ತದ. ಮೂವತ್ತು ಪರ್ ಮೂರು ಪರ್ಸೆಂಟ್ ವುಮೆನ್ ರಿಸರ್ವೇಷನ್ ಮಾಡ್ತೀನಿ ಅಂತ ಬಿಲ್ ಪಾಸ್ ಇದ್ದೀರಿ ಮಾಡಿದಿರಾ. ಹೆಣ್ಮಕ್ಳನ್ನ ಕುರಿತು ನೀವು ಈ ರೀತಿಯಾಗಿ ನೀವು ಮಾತಾಡಿದಾಗ ಯಾರು ಅವ್ರ ಮಕ್ಕಳ ಹೆಣ್ಮಕ್ಳು ಇವತ್ತು ವಿಧಾನಸೌಧಕ್ಕೆ ಬರಕ್ಕೆ ಬಯಸ್ತಾರೆ? ಇವತ್ತು ಯಾರೇ ಒಬ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಒಬ್ಬರಾದ್ರು, ಇವತ್ತು ಹೆಣ್ಮಕ್ಳಿಗೆ ಅವ್ರಿಗೆ ಮಕ್ಕಳಿಲ್ವಾ, ಅಣ್ಣ ತಮ್ಮಂದ್ರಿಲ್ಲ, ಅತ್ತೆ ಮಾವಂದ್ರಿಲ್ಲ, ತಂದೆ ತಾಯಿಗಳಿಲ್ವಾ? ಈ ರೀತಿಯಾದಂಥ ಪದಗಳನ್ನ ಕೇಳಿಸ್ಕೊಂಡು ಅವ್ರ ಕುಟುಂಬ ವರ್ಗದವ್ರು ಇದ್ದಾಗ ಯಾವ ರೀತಿಯಾದ ಭಾವನೆಗಳಾಗ್ತಾರೆ ಅವ್ರಿಗೆ? ಅವ್ರಿಗೆ ಯಾವ ರೀತಿಯಾದಂಥ ನೋವಾಗುತ್ತೆ? ಸಮಾಜದಲ್ಲಿ ಯಾವ ಥರ ಅವ್ರ ತಲೆ ಎತ್ಕೊಂಡು ಓಡಾಡ್ಕೊಳಕ್ಕಾಗತ್ತೆ? ಏನ್ರಿ ಈ ಥರ ಮಾತುಗಳು? ಸಭ್ಯತೆ ಎಲ್ರಿ ಇದೆ? ಇವ್ರು ಇದನ್ನ ತಗೊಂಡು ಇವಾಗ ತಿರ್ಚಕ್ಕೋಸ್ಕರ, ವಿಷಯಾಂತರ ಮಾಡೋಕ್ಕೋಸ್ಕರ ಷಡ್ಯಂತ್ರ ಪಿತೂರಿ ಅಂತ ಮಾತಾಡ್ತಾರೆ. ಮೊದಲು ನೀವು ಕ್ಷಮೆನ ಯಾಚಿಸಿ, ಆಮೇಲೆ ಮುಂದಕ್ಕೆ ಏನ್ ಬೇಕಾದ್ರೂ ಮಾತಾಡೋಣ. ಮೊದಲನೇದಾಗಿ ಬರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಒಂದೇ ಅಲ್ಲ, ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮೂರುವರೆ ಕೋಟಿ ಹೆಣ್ಮಕ್ಳಿಗೆ ಅವರು ಇವತ್ತು ಕ್ಷಮೆ ಯಾಚಿಸಬೇಕು. ಇನ್ನೇನೇ ಚರ್ಚೆ ಆಗಲಿ, ಆ ಒಂದು ಕ್ಷಮೆ ಯಾಚನೆ ಆದ್ಮೇಲೆ ಚರ್ಚೆ.
ಇನ್ನು ಮೆಟ್ರೋ.